S-Series Kannada YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಬಿಗ್ ಬಾಸ್ ಹನುಮಂತನಿಗೆ ದುಶ್ಚಟ ಇದೆಯಾ? ಬಿಗ್ ಬಾಸ್ ಸೀಸನ್ 11 ಅಂತಿಮ ದಿನಗಳತ್ತ ಸಾಗುತ್ತಿದೆ. ಈಗಾಗಲೇ ಗ್ರ್ಯಾಂಡ್ ಫಿನಾಲೆ ದಿನಾಂಕ ಕೂಡ ನಿಗದಿಯಾಗಿದ್ದು, ಜನವರಿ 26 ಭಾನುವಾರ ಗಣರಾಜ್ಯೋತ್ಸವದ ದಿನ ನಡೆಯಲಿದೆ. ಬಿಗ್ ಬಾಸ್ ಮನೆಯೊಳಗೆ ಈ ಸೀಸನ್ನಲ್ಲಿ ಕಾಲಿಟ್ಟ 20 ಜನರ ಪೈಕಿ ಇದೀಗ ಕೇವಲ 8 ಜನ ಉಳಿದುಕೊಂಡಿದ್ದು, ವಿನ್ನರ್ ಯಾರಾಗಬಹುದು ಎನ್ನುವ ಲೆಕ್ಕಾಚಾರ ಜೋರಾಗಿದೆ. ಈ ವಿನ್ನರ್ ಯಾರು ಎನ್ನುವ ಪ್ರಶ್ನೆ ಜೋರಾಗಿ ಕೇಳಿಬರುತ್ತಿರುವ ಹೆಸರು ಒಂದೇ, ಅದು ಹಾಡುಗಾರ ಹನುಮಂತ. ಈಗಾಗಲೇ ಸಂಗೀತದಲ್ಲಿ ಸಾಧನೆ ಮಾಡಿ ಶೋಗಳನ್ನು ಗೆದ್ದಿರುವ ಹನುಮಂತ Bigg Boss Kannada season 11ಕ್ಕೆ wild card entry ಕೊಟ್ಟಿದ್ದಾರೆ. ಮನೆಗೆ ಬಂದ ಮೊದಲ ದಿನದಿಂದಲೂ ತಾನಾಯಿತು ತನ್ನ ಪಾಡಾಯಿತು ಎಂದುಕೊಂಡಿದ್ದ ಹನುಮಂತ ಯಾರಿಗೂ ತಿಳಿಯದಂತೆ ತಮ್ಮ ಆಟ ಆರಂಭಿಸಿದರು. ಇದೀಗ ಬಿಗ್ ಬಾಸ್ ಕನ್ನಡ ರೋಚಕ ಘಟ್ಟವನ್ನು ತಲುಪಿದ್ದು, ಕಳೆದ ವಾರ ಟಿಕೆಟ್ ಟು ಫಿನಾಲೆಗಾಗಿ ಜಿದ್ದಾಜಿದ್ದಿಯ ಹೋರಾಟ ಬಿಗ್ ಬಾಸ್ ಮನೆಯಲ್ಲಿ ಜೋರಾಗಿತ್ತು. ಕೊನೆಗೂ cool Hanumantha ticket to finale ಗೆದ್ದು ಫಿನಾಲೆ ಪ್ರವೇಶ ಪಡೆದೇ ಬಿಟ್ಟ. ಬಿಗ್ ಬಾಸ್ ಸೀಸನ್ 11ರ ಅಲ್ಟಿಮೇಟ್ ಕ್ಯಾಪ್ಟನ್ ಆದ. ಹೀಗಾಗಿ ಈ ಬಾರಿ ವಿನ್ನರ್ ಹನುಮಂತನೇ ಆಗಬಹುದು ಎನ್ನುವುದು ಹಲವರ ಲೆಕ್ಕಾಚಾರವಾಗಿದೆ. ಸದ್ಯ ಬಿಗ್ ಬಾಸ್ ಕನ್ನಡ ಸೀಸನ್ 11 ಗೆಲುವಿನತ್ತ ಹೆಜ್ಜೆ ಹಾಕುತ್ತಿರುವ ಹನುಮಂತನಿಗೆ ಆ ಒಂದು ದುಶ್ಚಟ ಇದೆಯಂತೆ. ಈ ಬಗ್ಗೆ ಆತನ ಆತ್ಮೀಯ ಸ್ನೇಹಿತ ಹೇಳಿಕೊಂಡಿದ್ದಾರೆ. ಅಲ್ಲದೆ ಹನುಮಂತ ಕಾರ್ಯಕ್ರಮಗಳಿಗೆ ಅತಿ ಹೆಚ್ಚು ಹಣ ಕೇಳುತ್ತಾರೆ ಎನ್ನುವ ಆರೋಪಕ್ಕೆ ಅವರ ಸ್ನೇಹಿತ ಖಡಕ್ ಉತ್ತರ ಕೊಡುವ ಮೂಲಕ ಪೂರ್ಣ ವಿರಾಮ ಹಾಕಿದ್ದಾರೆ. ಹನುಮಂತ ಕೋಟಿ, ಲಕ್ಷ ತೆಗೆದುಕೊಳ್ಳುತ್ತಾನೆ ಎನ್ನುವುದೆಲ್ಲ ಸುಳ್ಳು. ಕಮಿಟಿಯವರು ಹನುಮಂತ ನೀನು ಬರಬೇಕು ಅಂತ ಹೇಳಿದರೆ ಸಾಕು, ಅವರು ಎಷ್ಟು ಕೊಟ್ಟರೂ ತೆಗೆದುಕೊಂಡು ಹೋಗಿ ಖುಷಿಯಿಂದ ಕಾರ್ಯಕ್ರಮ ಮಾಡಿ ಕೊಟ್ಟು ಬರುತ್ತಾರೆ. ಹನುಮಂತ 30, 50 ಸಾವಿರ ಹಣ ತೆಗೆದುಕೊಳ್ಳುವುದೆಲ್ಲ ಸುಳ್ಳು. ಹೆಚ್ಚೆಂದರೆ 5, 10 ಸಾವಿರ ತೆಗೆದುಕೊಂಡು ಸಹ ಕಾರ್ಯಕ್ರಮವನ್ನು ಖುಷಿಯಿಂದ ಮಾಡಿಕೊಟ್ಟು ಬರುವವರು ಹನುಮಂತು ಎಂದು ಹೇಳಿದ್ದಾರೆ. ಇನ್ನು ಇಬ್ಬರೂ ಜೊತೆಯಲ್ಲೇ ಇರುತ್ತೀರಿ, ಹನುಮಂತನಿಗೆ ಏನಾದರೂ ದುಶ್ಚಟ ಇದೆಯಾ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ ಅವರ ಸ್ನೇಹಿತ, ಖಂಡಿತ ಕೆಟ್ಟ ಅಭ್ಯಾಸ ಏನೂ ಇಲ್ಲ. ನಾನೇ ಗುಟ್ಕಾ ಹಾಕಿಕೊಂಡರೂ ಸಹ ನನಗೆ ಬೈಯುತ್ತಾನೆ. ಅದನ್ನೆಲ್ಲ ತಿನ್ನಬೇಡ, ಬಿಟ್ಟು ಬಿಡು, ಚಾಕಲೇಟು ತಿನ್ನು ಅಂತಾನೆ. ನಾನು ನೋಡಿರುವ ಹಾಗೆ ಹನುಮಂತ 1 ರೂಪಾಯಿ ಚಾಕಲೇಟು ಮತ್ತು ಹ್ಯಾಪಿಡೆಂಟ್ ತಿನ್ನುವುದು ಬಿಟ್ಟರೆ ಬೇರೆ ಏನೂ ಚಟ ಇಲ್ಲ ಎಂದು ಹೇಳಿದ್ದಾರೆ. ಹನುಮಂತನ ಗುಣದ ಬಗ್ಗೆ ಅವರ ಸ್ನೇಹಿತ ನೀಡಿರುವ ಹೇಳಿಕೆ ಈಗ ವೈರಲ್ ಆಗುತ್ತಿದೆ. ಇಂಥ ಹೆಚ್ಚಿನ ಬಿಗ್ ಬಾಸ್ ಅಪ್ಡೇಟ್ಸ್ಗಳಿಗಾಗಿ S-Series Kannada ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.